ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನಾವು ಗುಲಾಬಿ ಹೂವನ್ನ ದೇವ್ರ ದೇವ್ರ ಪೂಜೆಗೆ ಮತ್ತು ಮುಡ್ಕೊಳ್ಳೋಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ತೀವಿ. ಆದರೆ ಅದು ಬರೀ ಮುಡಿಲಿಕ್ಕೆ ಮತ್ತು ಪೂಜೆಗೆ ಮಾತ್ರ ಸೀಮಿತ ಅಲ್ಲ. ಈ ಗುಲಾಬಿ ಗಿಡದಲ್ಲಿ, ಗುಲಾಬಿ ಹೂವಿನಲ್ಲಿ ಔಷಧೀಯ ಗುಣಗಳು ಕೂಡ ಇದೆ. ಅದೇನು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಲೈಕ್ ಮಾಡಿ, ತಿಳ್ಕೊಳ್ಳೋಣ ಬನ್ನಿ.
ಗುಲಾಬಿಯ ಸುವಾಸನೆ ಅಮಲನ್ನು ಕಡಿಮೆ ಮಾಡುತ್ತದೆ. ಗುಲಾಬಿಯ ಎಸಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗಾದಾಗ ಆ ನೀರಿನಿಂದ ಕಣ್ಣುಗಳನ್ನು ತೊಳೆದರೆ ಕಣ್ಣಿನ ಉರಿ ಮಾಯವಾಗುತ್ತದೆ. ಒಂದು ಹಿಡಿಯಷ್ಟು ಗುಲಾಬಿ ಮೊಗ್ಗನ್ನು ಅರೆದು ಮೊಸರಿನಲ್ಲಿ ಕಲಸಿ ಸೇವಿಸಿದರೆ ಶೀತಬಾಧೆ ನೀಗುತ್ತದೆ. ಗುಲಾಬಿಯ ಎಸಳುಗಳನ್ನು ಮಡಿಕೆಯಲ್ಲಿ ಹಾಕಿ ನೀರಿನಲ್ಲಿ ಕುದಿಸಿ ಬೆಳಗ್ಗೆ ಮತ್ತು ರಾತ್ರಿ ಸಕ್ಕರೆ ಬೆರೆಸಿ ಕುಡಿದರೆ ಮಲಬದ್ಧತೆ ನೀಗುತ್ತದೆ. ಮೂಲ ರೋಗದ ಕಾವು ತಗ್ಗುತ್ತದೆ.